ಆಗಸ್ಟ್ ಒಂಬತ್ತನೇ ತಾರೀಕು ಪ್ರತಿಯೊಬ್ಬ ಕನ್ನಡಿಗನು ನೆನಪಿನಲ್ಲಿ ಇಟ್ಕೊಳ್ಬೇಕಾದಂಥ ದಿನ ಮೈಸೂರು ಮಹಾರಾಜರಾದಂತ ಮನ್ಮಹಾರಾಜ ಜಯಚಾಮರಾಜ ಒಡೆಯರು ಇದೆ ಆಗಸ್ಟ್ ಒಂಬತ್ತನೇ ತಾರೀಕು ತಮ್ಮ ಚರಾಚರ ಆಸ್ತಿಯನ್ನೆಲ್ಲ ಅನ್ಕಂಡೀಷನಲ್ ಆಗಿ ಯಾವುದೇ ಷರತ್ತುಗಳಲ್ಲಿದೆ ಕೇಂದ್ರ ಸರ್ಕಾರಕ್ಕೆ ಉಚಿತವಾಗಿ ಬಿಟ್ಟುಕೊಟ್ಟಂತ ದಿನ ಅಯ್ಯೋ ಎಲ್ರು ಬಿಟ್ಟುಕೊಟ್ರಲ್ಲಪ್ಪ ಅದರಲ್ಲಿ ಏನ್ ಹೆಚ್ಚುಗಾರಿಕೆ ಅಂತ ನೀವು ಕೇಳ್ಬೋದು ಮೊದಲು ಸ್ವಾತಂತ್ರ್ಯ ದಿನಾಚರಣೆ ಇದ್ದಿದ್ದು ಜನವರಿ ನೈನ್ತ್ ನೈನ್ಟೀನ್ ಇದ್ದಿದ್ದು ಆಗಸ್ಟ್ ಹದಿನೈದು ಇರಲಿಲ್ಲ ಲಾರ್ಡ್ ಮೌಂಟ್ ಬ್ಯಾಟನ್ ಜನವರಿ ತಿಂಗಳಲ್ಲಿ ಸ್ವತಂತ್ರ ಕೊಟ್ಬಿಟ್ಟು ನಾವು ಭಾರತ ಬಿಟ್ಟು ಹೋಗೋಣ ಅಂತ ನಿರ್ಧಾರ ಮಾಡಿದಂಥ ಕಾಲದಲ್ಲಿ ಭಾರತದಲ್ಲಿದ್ದಂಥ ಐನೂರ ಅರವತ್ತೈದು ಸಂಸ್ಥಾನಗಳಿಗೆ ಇನ್ಸ್ಟ್ರೂಮೆಂಟ್ ಆಫ್ ಅಸೆಷನ್ ಅಂತ ಒಂದು ಕಾನೂನನ್ನು ತಂದು ಅದಕ್ಕೆ ಎಲ್ಲರೂ ಸೈನ್ ಹಾಕಿ ನಾವು ಭಾರತವನ್ನು ಬಿಟ್ಟು ಹೋಗ್ತೀವಿ ಅಂತ ಮೌಂಟ್ ಬ್ಯಾಟನ್ ಹೇಳ್ತೇನೆ ಆದರೆ ಭಾರತದಲ್ಲಿದ್ದ ಯಾವುದೇ ರಾಜ ಮಹಾರಾಜರುಗಳು ಅದಕ್ಕೆ ಸೈನ್ ಹಾಕಲ್ಲ ಯಾರಿಗೂ ತಮ್ಮ ರಾಜತ್ವವನ್ನ ಆಸ್ತಿಯನ್ನ ಅಂತಸ್ತನ್ನ ಅರಮನೆಯನ್ನು ಬಿಟ್ಕೊಡೋದಕ್ಕೆ ಮನಸ್ಸಿರೋದಿಲ್ಲ ಲಾರ್ಡ್ ಮೌಂಟ್ ಬ್ಯಾಟನ್ ಅನ್ನ ಎಣಿಕೆ ತಪ್ಪಾಗುತ್ತೆ ಜನವರಿಯಿಂದ ಹೋಗುತ್ತೆ ಫೆಬ್ರವರಿಯಿಂದ ಮಾರ್ಚಿಗೆ ಹೋಗುತ್ತೆ ಏಪ್ರಿಲ್ ಮೇ ಜೂನ್ ಜುಲೈ ಹಿಂಗೆ ಮುಂದಕ್ಕೆ ಹೋಗುತ್ತೆ ಆದ್ರೂ ಯಾವುದೇ ರಾಜ್ ಮಹಾರಾಜರಿಗೆ ಸ್ವಾತಂತ್ರ್ಯ ತಗೊಂಡ್ಬರೋದೇ ಇಷ್ಟ ಇರೋದಿಲ್ಲ ಪ್ರಜಾಪ್ರಭುತ್ವ ಬೇಕು ಅಂತ ಅವ್ರ್ಗೆ ಅನ್ಸೇ ಇರೋದಿಲ್ಲ ನಮ್ಗೆ ಯಾಕಪ್ಪ ಪ್ರಜಾಪ್ರಭುತ್ವ ನಾವು ಚೆನ್ನಾಗಿದ್ದೀವಿ ಈಗ ಅಂತ ಎಲ್ಲ ಕೂತಿರ್ತಾರೆ ಇಂಥ ಕಾಲದಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ಗೆ ಅವನ್ಗೆ ಅವ್ರಿಗೆ ಬೇಸರವಾಗಿ ಅವನಂತಾನೆ ಈ ಭಾರತವೆಂದಿಗೂ ಉದ್ಧಾರವಾಗಲಾರದು ನಾವು ಹಂಗೆ ಹೊರಟೋಗೋಣ ಲಂಡನ್ಗೆ ನಡೀರಿ ಅಂತನೇ ಇದನ್ನೆಲ್ಲ ನೋಡ್ತಾ ಇದ್ದಂಥ ಮೈಸೂರಿನ ಮಹಾರಾಜರಾದಂಥ ಜಯಚಾಮರಾಜ ಒಡೆಯರು ಯಾವುದೇ ಷರತ್ತುಗಳಿಲ್ಲದೆ ಆಗಸ್ಟ್ ಒಂಬತ್ತನೇ ತಾರೀಕು ತಮ್ಮ ಬಳಿ ಮೂವತ್ತು ಅರಮನೆಗಳ ಸಹಿತ ಎಲ್ಲ ಆಸ್ತಿಯನ್ನ ಕೇಂದ್ರ ಸರ್ಕಾರಕ್ಕೆ ಯಾವುದೇ ಷರತ್ತುಗಳಿಂದ ಬಿಟ್ಟುಕೊಡಲಾಗಿ ಸಂತುಷ್ಟಗೊಂಡಂತ ಲಾರ್ಡ್ ಮೌಂಟ್ ಬ್ಯಾಟನ್ನು ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನ ಅಂತ ನಿರ್ಧಾರ ಮಾಡ್ತಾರೆ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು ನಾವು ಕನ್ನಡಿಗರು ಭಾರತದ ಸ್ವಾತಂತ್ರ್ಯ ದಿನಾಂಕವನ್ನು ನಿಗದಿಪಡಿಸಿದ್ದು ನಾವು ಕನ್ನಡಿಗರು ಭಾರತವನ್ನ ಬ್ರಿಟಿಷರಿಂದ ಮುಕ್ತಿ ಕೊನೆಯದಾಗಿ ಮುಕ್ತಿ ಕೊಡಿಸಿದ್ದು ನಾವು ಕನ್ನಡಿಗರು ಅದಕ್ಕೆ ಕಾರಣಕರ್ತರಾದವರು ಪುಣ್ಯಾತ್ಮನ ಮಹಾರಾಜ ಚಾಮರಾಜ್ ಒಡೆಯರು ಅದು ಈ ಆಗಸ್ಟ್ ಒಂಬತ್ತನೇ ತಾರೀಕು ಹಾಗಾಗಿ ಇನ್ನೊಂದು ವಾರಕ್ಕೆ ನಾವು ಸ್ವತಂತ್ರ ದಿನಾಚರಣೆ ಮಾಡ್ತೀವಿ ಇವತ್ತಿಂದ ನೀವು ನೆನಪಿಟ್ಕೊಳ್ಳಿ ಯಾರ್ಯಾರು ಮುಂದಿನ ವಾರ ಸ್ವತಂತ್ರ ದಿನಾಚರಣೆ ಎಲ್ಲಿ ಮಾಡ್ತೀರಾ ಸ್ಕೂಲು ಶಾಲಾ ಕಾಲೇಜುಗಳಲ್ಲಿ ನಿಮ್ಮ ಆಫೀಸ್ಗಳಲ್ಲಿ ಎಲ್ಲೇ ಮಾಡಿದ್ರು ಸ್ವತಂತ್ರ ದಿನಾಚರಣೆ ಮಾಡುವಾಗ ನೀವು ಗಾಂಧಿ ನೆಹರು ಫೋಟೋ ಇಡ್ತೀರಾ ಅದರ ಮಧ್ಯದಲ್ಲಿ ಮಹಾರಾಜರ ಫೋಟೋ ಇಟ್ಟು ಪೂಜೆ ಮಾಡಿ ಕನ್ನಡಿಗರು ಮಹಾರಾಜರನ್ನ ಸ್ವತಂತ್ರ ದಿನದಂದು ಕೂಡ ನೆನೆಸಿಕೊಳ್ಳಬೇಕಿದೆ ಯಾಕೆಂದ್ರೆ ನಾವು ಯಾವತ್ತು ಸ್ವತಂತ್ರ ದಿನ ಆಚರಣೆ ಮಾಡ್ತಾ ಇದೀವೋ ಆ ದಿನಾಂಕವನ್ನ ತಂದು ಕೊಟ್ಟಂತ ಪುಣ್ಯಾತ್ಮ ಮನ್ ಮಹಾರಾಜ ಜಯ ಚಾಮರಾಜ ಒಡೆಯರು ಹಾಗಾಗಿ ಆಗಸ್ಟ್ ಒಂಬತ್ತರ ಮಹತ್ವ ತುಂಬಾ ಇದೆ ಪ್ರತಿ ವರ್ಷ ಇದನ್ನ ನಾವು ಆಚರಣೆ ಮಾಡ್ಕೊಂಡ್ ಬರ್ಬೇಕು ಎಲ್ಲಿವರೆಗೂ ಆಚರಣೆ ಮಾಡ್ಕೊಂಡ್ ಬರ್ಬೇಕು ನಾವು ಈ ನಮ್ಮ ಆಚರಣೆ ಸರ್ಕಾರಕ್ಕೆ ಮುಟ್ಟಿ ಸರ್ಕಾರದಿಂದ ಅಧಿಕೃತವಾಗಿ ಆಗಸ್ಟ್ ಒಂಬತ್ತನೇ ತಾರೀಕು ತ್ಯಾಗದ ದಿನ ಅಂತ ಘೋಷಣೆ ಆಗಿ ಎಲ್ಲ ಕನ್ನಡಿಗರನ್ನ ಒಂದ್ಗಡೆ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋವರೆಗೆ ನಾವು ಈ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರಬೇಕು ಕನ್ನಡಿಗರ ವಿಜಯ ಸೇನೆ ಇದನ್ನ ಮೊದಲು ಸಾರಿ ಮಾಡಿದಾಗ ನಾವು ಪುಟ್ಟಣ ಎಲ್ಲ ಸೇರಿ ಒಂದು ಐವತ್ತರಿಂದ ನೂರು ಜನ ಇದ್ದೋ ಇವತ್ತು ಸಾವಿರಾರು ಜನ ಇವತ್ತು ಬೆಳಗಾವಿಯಿಂದ ಚಾಮರಾಜನಗರದವರೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು ಎಲ್ಲ ಹೋರಾಟಗಾರರು ಮನೆ ಮನೆಗೆ ಕನ್ನಡ ಬಾವುಟ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಇದು ಮುಂದೆ ಮುಂದಿನ ವರ್ಷ ಈ ಕನ್ನಡಿಗರ ವಿಜಯ ಸೇನೆಯಿಂದ ಐವತ್ತು ಸಾವಿರ ಬಾವುಟ ಆಗ್ಲಿ ಐದು ಲಕ್ಷ ಬಾವುಟ ಆಗ್ಲಿ ಕೋಟ್ಯಂತರ ಜನ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸುವಂತೆ ಆಗಲಿ ಇದು ನಮ್ಮೆಲ್ಲರ ಉದ್ದೇಶ ಆಗಸ್ಟ್ ಒಂಬತ್ತನೇ ತಾರೀಕು ನಾವೆಲ್ಲ ಭಕ್ತಿಯಿಂದ ನೆನೆಯುವಂತ ದಿನ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ಮುಂಚೆ ಮನೆಯಲ್ಲಿ ನಮ್ಮ ಜೈ ಚಾಮರಾಜ್ ಒಡೆಯರ್ ಫೋಟೋ ಇಟ್ಟು ದೀಪ ಹತ್ತಿಸಿ ಒಂದು ಸಜ್ಜಿಗೆ ಮಾಡಿ ನಾಲ್ಕು ಜನಕ್ಕೆ ಕೊಟ್ಬಿಟ್ಟು ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅದಾಯ್ತಾ ಎಲ್ಲರಿಗೂ ನಮಸ್ಕಾರ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ಕಾರ